ಆ ಕಡೆ ಆ ಕಡೆ
ನೀವು ತಾಯಿನಾ? ಅವರು ನೀನಮ್ಮ? ಇದಕ್ಕೆ ನೀವು ಒಬ್ಬನೇ ಮಗ, ಮೂರು ಜನ ಹೆಣ್ಮಕ್ಳು. ಅಳಬೇಡ ಮಾಡು, ಅಳಬೇಡ, ಆಗಿದ್ದಾಗಿದೆ, ಅಳಬೇಡ. ಏನ್ ಮಾಡಕ್ ಬರ್ತೇಳಿ ಇಂಥ ರಾಕ್ಷಸರ ಬಗ್ಗೆ?
ನೋಡ್ರಿ ಅವ್ರ ಎಂತ ಕೊಲೆ ಮಾಡ್ಯಾರ ನೋಡ್ರಿ. ಕತ್ತಲ್ಲಿ ಆರಿಸ್ಬಿಟ್ಟವ್ರು, ಇಲ್ಲಿ ಆರಿಸ್ಬಿಟ್ಟವ್ರು, ಬಗ್ಗಲ್ಲಿ ಎಲ್ಲಾರು ಹೊಡೆದಿದ್ರು ನನಗೆ ನೋವಾಗ್ತಿದ್ದಿಲ್ಲಪ್ಪ. ಒಂದ ಏಟಿಗೆ ಹೊಡೆದ್ಬಿಟ್ರು ನನ್ನ ಮಗನ.
ಅಲ್ಲ, ಅವನು ಹಂಗೆ ಹೊಡೆಯೋದಕ್ಕೆ ಮುಂಚೆ ಏನಾರು ಪ್ರಯತ್ನ ಮಾಡಿದ್ನ?
ಅವ್ರ ತಂಟೆ ಲಗ್ನ ಮಾಡಕತ್ತಿದ್ದೆ ರೀ ನಾನು. ಅವ್ರ ತಂಟೆ ಬಿಟ್ಟು ನನ್ನ ಮಗನ ನಾನು ಕರ್ಕೊಂಬಂದು ಲಗ್ನ ಮಾಡಕತ್ತಿದ್ನಪ್ಪ ನಾನು. ಹತ್ತೊಂಬತ್ತು ಕಾಲ್ ಮಾಡ್ಯಾಳಂತ ಪೈಕಿ ಕಾಲ್ ಮಾಡಿ ಕರೆ ಕಳಿಸಿ ಹೊಡೆದಾರಪ್ಪ ನನ್ನ ಮಗನ. ಮೊದ್ಲು ಅವಳಿಗೆ ಅವನಿಗೆ ಶಿಕ್ಷೆ ಆಗ್ಬೇಕು. ನನಗೆ ನ್ಯಾಯ ಕೊಡಿದ್ರೆ ಅಷ್ಟ, ನನಗೆ ಏನು ಬೇಡ. ನಂಗೆ ರೊಕ್ಕ ಬೇಡ, ರುಬ್ಬಿ ಬೇಡ, ಏನು ಬೇಡ ನನಗೆ. ಅವಳಿಗೆ ಅವನಿಗೆ ನ್ಯಾಯ ಕೊಡಿಸ್ಬೇಕು.
ಒಂದೇ ಒಂದು ಹಿಂದೂ ಅನ್ನೋ ಹಿಂದೂ ಅನ್ನೋ ಹುಡುಗ ಕಾರಣದಿಂದ ಮುಸ್ಲಿಂ ಪ್ರೀತಿ ಮಾಡಿದ ಏನ್ ಮಾಡ್ಕಪ್ಪ ಈ ತರ ಕರೆಸಿ ಹೇಳ್ಬೋದಲ್ಲ.
ಅವ್ರಾದ್ರೆ ಯಾರನ್ನಾರ ಹಿಂದೂ ಅಂತಂದು ಯಾಕೆ ಕೊಲೆ ಮಾಡಿಲ್ಲ ಆಕಿ? ಯಾಕೆ ಸಾಯ ಮಾಡೋದು? ನಾವೇನ್ ಅಲ್ಲ ಅಲ್ಲ ಆಕಿ ನಮ್ಮನ್ನಾದ್ರೆ ಎಲ್ಲಾದ್ರೂ ಸಹಾಯ ಬಿಡ್ಬೇಕು.
ತಪ್ಪು ಮಾಡಿದ್ರಲ್ಲ.
ಅಲ್ರಿ, ಆಕಿ ಮತ್ತ್
ಏನ್ ಆಗಿದೆ ಕೈ ಹೊಡ್ರಿ. ಏನ್ ಆಗಿದೆ ಕೈ ಹೊಡ್ರಿ.
ಅಲ್ರಿ, ಆಕಿ ಮಾ- ಮಾಡ್ಲಾರ್ದ ನನ್ನ ಮಗ ಹೆಂಗ್ ಹೋಗ್ತಾನ್ರಿ?
ಒಬ್ರು ಒಬ್ರು ಮಾತಾಡಿ. ಅಲ್ಲ, ಅವರಿಬ್ಬರು ಪರಿಚಯ ಮುಂಚೆ ಇತ್ತ?
ಒಂದು ವರ್ಷದ ಹಿಂದ್ಗಡೆ ಇತ್ತಪ್ಪ, ಒಂದು ವರ್ಷ ಹಿಂದ್ಗಡೆ.
ಎಂಟು ತಿಂಗಳು ಗ್ಯಾಪ್ ಐತೆ.
ಹಾ, ಅಲ್ಲಿ ಗ್ಯಾಪ್ ಮಾಡಿದ್ವಿ ಎಲ್ಲರೂ ಸೇರಿ, ಬೇಡಮ್ಮ ನಿಮ್ದು ನೀವು ಹೋಗಿ ನಾವು ನಾವು ಬರ್ತೀವಿ ಅಂತ ಅಲ್ಲಿ ಗ್ಯಾಪ್ ಆಯ್ತು. ಅಲ್ಲಿಂದ ಇವ ಬಿಡ್ತಾನಮ್ಮ ಅಂತ ಅವ್ನ್ ಮತ್ತೆ ಹಳೆ ಅವನು ಹಿಡಿದ್ಲು. ಈಗೇನು ಕೊಲೆ ಮಾಡ್ಯಾನ ಆರೋಪಿ ಸಾದಿಕ್ ಹುಸೇನ್ ಮುಸ್ಲಿಂ.
ಅವನ್ ಅವನ ಜೊತೆ ಹೋದ್ರು.
ಹಾ, ಮತ್ತೆ ಅವನ ಜೊತೆ ಹೋದ್ರು. ಇದರಿಂದ ಅವನ್ನೇ ಪಟ್ಟು ಪ್ರೀತಿ ಮಾಡ್ತಿದ್ದಂತ. ಇಬ್ಬರು ಒಟ್ಟಿಗೆ ಒಟ್ಟಿಗೆ ಕೆಲ್ಸಕ್ಕೆ ಹೋದಾಗ ಕಲ್ತದ್ರು ನಮ್ಮ ಮಗನ ಆಗಿ ಆ ಹುಡುಗಿ ಭಾನು ಅನ್ನೋದು. ಆಮೇಲೆ ಇವ್ನಿಗೆ ಏನ್ ಬಿಟ್ರು, ಒಳ್ಳೆ ಅವನಿಗೆ ಹಿಡಿದು ಒಂದು ವರ್ಷದಿಂದ ರೀಪ್ಲಾನ್ ಮಾಡ್ರಪ್ಪ ಇದನ್ನೆಲ್ಲ ಇಲ್ಲಿವರೆಗೆ. ಅಲ್ಲಿವರೆಗೆ ಏನು ಒಂದು ಕಾಲಿಲ್ಲ, ಏನಿಲ್ಲ. ಅವ್ರ ತಂದೆ ಗೊತ್ತಿಲ್ಲ. ನಮ್ಮ ಹುಡುಗ ನಮ್ಮ ಪಾಡು ದುಡಿತಿದ್ದ, ಬರ್ತಿದ್ದ.
ದುಡಿತಿದ್ದ, ನಮ್ಗೆ ತಂದು ಹಾಕ್ತಿದ್ದ, ನಾವು ತಿಂತಿದ್ವಿ, ಆರಾಮ್ ಇದ್ದೀವಿ ನಾವು.
ಏನ್ ಕೆಲಸ ಮಾಡ್ತಿದ್ದ?
ಆ ಡ್ರೈವರ್ ಏ ಚಿರ್ಪಡೆ ಮಾಡೋದು ಅಲ್ಕಂದ ಮೇಡಮ್ ನಿನ್ನ ಮಗನ ಲಗ್ನಕ್ಕೆ ಬದಾನ ಪಟ್ಟಿ ಅಂತ, ನಿನ್ನ ಮಗನ ಲಗ್ನಕ್ಕೆ ಬಂದು ನಿನ್ನ ಜಗಳ ಹೂವು ತೆಗಿಸ್ಕೊಂಡು ಎಲ್ಲ ಮಾಡ್ತಿದ್ನಪ್ಪ ನೋಡಿ. ಅವನು ದೊಡ್ಡವ್ರ ಹತ್ರ
ಒಂದು ಕಾರಣದಿಂದ ಇದಕ್ಕ ಬಹಳ ಇದು ಮಾಡಿ ಇದು ಮಾಡ್ತಾರೆ. ಇದೇ
ಸ್ಟೇಟಸ್ ಬರೆಯೋದು.
ಇದೇ ಇಟ ನಿಮ್ದೇ ಇಟ ಇಲ್ಲೆಲ್ಲ ಇರೋದಾಗ ನಿಮ್.
ಹೆಸರು ಕರ್ತಿದ್ರು ಇವಾಗ.
ನಿಮ್ಮ ನಿಮ್ಮ ಹೆಸರು ಅಂತಂದ್ರ ನಿಮ್ಮ ಹೆಸರು ಕರಿತಿದ್ನ
ಗವಿಗೆ ಒಟ್ಟ ಗವಿ ಅಂತ.
ಎದ್ರವಲ್ರಿ ಅವ, ಎದ್ರವಲ್ರಿ ಅವ. ಅವ ನೇರವಾಗಿ ಬಂದಿದ್ರ ನನ್ನ ಮಗ ಹೊಡಿತಿದ್ನ ರೀ, ಹೊಡಿತಿದ್ ನನ್ನ ಮಗ. ಅವ ಏನು ಕಳ್ಳಲ್ಲ, ಸುಳ್ಳಲ್ಲ, ಪಾಲ್ತು ಅಲ್ಲ, ಏನಲ್ಲ. ಅವ ದುಡ್ದು ಹಾಕಿದ್ ಎಲ್ಲ ಮಾಡ್ಯಾನಪ್ಪ ನಮಗೆ. ಸಾಲ ಮಾಡಿ ದುಡ್ದು ಹಾಕಿ ದೊಡ್ಡ ದೊಡ್ಡವ್ರ ಕಡೆ ಕಾರ್ ಹೊಡ್ಯಕ್ಕೆ ಹೋಗಿದ್ದವ. ಅವ ಒಂದು ಎದಕ್ಕೂ ಹೋಗೋ ಮನುಷ್ಯ ಅಲ್ಲ ಅವ. ತನ್ನ ಕೆಲಸ ಏನ, ತಾನೇನ. ಹ್ಞೂ
ಅಲ್ಲಿ ಕೆಲ್ಸಕ್ಕೆ ಹೋಗಲ್ಲಿ ಹೋದ್ರು.
ಇಲ್ಲಪ್ಪ.
ಇವತ್ತು ಹೇಳಿದ್ನಲ್ಲ, ರಜೆ ಇತ್ತು.
ಇವತ್ತು ರಜೆ ಇತ್ತಪ್ಪ.
ಹೋಗಿಲ್ಲ, ಬೆಳೆ ಬಿಟ್ಟು ಹೊಟ್ಟಾಗಿಲ್ಲ ಅವನು. ತಾಯಿಗೆ
ನೀವು ಮೂವರನ್ನ ಮದುವೆ ಮದುವೆ ಆಗಿದ್ದ?
ಇವ್ರಿಬ್ರದ್ದು ಆಗೈತ್ರಿ, ಆಕಿದ್ ಆಗೈತಿ.
ನೀನೇನು ಹೋಗಿದ್ದಿ? ಓದಿದ್ಯಾ? ಟೆಂತ್ ಓದಿದ್ಯಾ?
ಇಷ್ಟ ಹತ್ರ ಅಂದ್ರೆ ಒಂದಿನ ಹೊರಗೆ ಕಳಿಸ್ತಿದ್ದಿಲ್ಲ, ನಮ್ಮನ್ನು ದುಡಿಯಕ್ಕೆ ಕಳಿಸ್ತಿದ್ದಿಲ್ಲ, ತಂದು ಹಾಕ್ತಿದ್ರು. ದೊಡ್ಡವ್ರ ಕಡೆ ದುಡಿತಿದ್ ನಾವು, ಅನ್ನ ತಿಂತಿದ್ವಿ, ಊಟ ಮಾಡ್ತಿದ್ವಿ, ಆರಾಮಿದ್ವಿಪ್ಪ ನಾವು. ಇವ್ಳು ಎಲ್ಲಿ ಫೋನ್ ಮಾಡಿಲ್ಲ, ಎಲ್ಲಿಲ್ಲ, ಎಲ್ಲಿ ಕರ ಕಳ್ಸಂದ್. ಇವತ್ತು ರಜಾಪ, ನಿನ್ನೆಲ್ಲಿದ್ದ ಎರಡು ದಿನ ರಜೆ ಕೊಟ್ಟಿದ್ರು, ಎರಡು ದಿನ ರಜೆ ಆರಾಮ್ ಇರ್ತಿದ್ದೆ. ತಿರುಗಿ ಐತೆ, ಯಾರು ಎದಕ್ಕೆ ಕರೆದ್ರೂ ಹೋಗೋ ಮಗ ಅಲ್ಲ ಅವ. ಯಾರ ಸನಿಯಕ್ಕೆ ಹೋಗವಲ್ಲ, ಯಾರ ತಂಟೆಗೆ ಹೋಗವಲ್ಲ. ತನ್ನ ಕೆಲಸ ಏನ, ತಾನೇನ. ಹೋದರ್ಲೆ ದೊಡ್ಡ ದೊಡ್ಡವ್ರ ಕೂಟ ಓದುವುದಲ್ಲೇ ಅವ್ರ ಸರ್ ಪಾರ್ ಕರ್ಕೊಂಡು ಹೋಗ್ರಲ್ಲ ಅಲ್ಲಿ ದೊಡ್ಡವ್ರ.
ಅಲ್ರಿ ಸರ್, ಅದು ಹೋಗ್ಲಿ ಬಿಡಿ. ಇಬ್ರು ತಪ್ಪು ಮಾಡಿದ್ರಿಲ್ರಿ. ಮುಸ್ಲಿಮ್ಸ್ ಒಂದ್ ಇಬ್ರು ತಪ್ಪು ಮಾಡಿದ್ರ ಇಬ್ರನ್ನು ಕೊಚ್ಚ ಬಿಡ್ಬೇಕಾಗಿತ್ತಲ್ಲ. ಅದಾರ ಹೋಗ್ಲಿ ಬಿಡಿ, ಇಬ್ಬರು ಲವ್ ಮಾಡ್ಯಾರ, ಇಬ್ಬರನ್ನು ಕೊಚ್ಚ ಹಾಕಿದ್ರ ಅಂತ ನಾವ್ ಸುಮ್ನೆ ಇರ್ತಿದ್ವಿಲ್ರಿ. ಅದು ಬಿಟ್ಟು ಆಕೆ ಎಲ್ಲೇ ಕುಂತ್ಕೊಂಡು ರಿಪ್ಲೈ ಮಾಡ್ಕೊಂಡು ಒಬ್ಬನೇ ಮಸೀದಿ ಮುಂದೆ ಕೊಚ್ಚ ಹಾಕಿದ್ದಾರೆ. ಆತ ಕೊಚ್ಚ ಹಾಕಿ ಹೆಣ ಬಿದ್ದಷ್ಟು ಹೆಣ ಬಿದ್ರುನು ಅದನ್ನ ಕೇರ್ ಮಾಡದ ನಮಾಜ್ ಮಾಡಕ್ ಕುಂತಾರ. ಆ ನಾನ್ ನಮಾಜ್ ಮಾಡೋದ್ ಬಿಟ್ಟು ಅಟ್ಲೀಸ್ಟ್ ಬಿಡ್ಸಿದ್ರೆ ನಮ್ ತಮ್ಮ ಉಳಿತಿದ್ನಲ್ರಿ. ಯಾಕೆ ಈ ತರ ಮಾಡ್ತೀರಿ, ಎಲ್ಲಾರು ಲವ್ ಮಾಡ್ತಾರ, ಈ ತರ ಮಾಡ್ಬಾರ್ದಂತ ಹೇಳ್ಬೋದಾಗಿತ್ತಲ್ಲ, ಯಾಕೆ ಹೇಳಿಲ್ಲ? ಏನು ಹೇಳಿಲ್ರಿ. ಹಿಂಗೆ ಹಿಂಗೆ ಇಲ್ಲಿ ಹೆಣ ಬಿದ್ದೈತಿ, ಒಳಗ್ ಒಟ್ಟರು ನಮಾಜ್ ಮಾಡಕ್ ಕುಂತಾರ. ನಮ್ದು ಎಷ್ಟು ಹೊಟ್ಟಿ ಬರಿ. ಯಾಕೆ ಹಿಂದೂ ಏನ್ ಅಧಿಕಾರನೇ ಇಲ್ವನ್ರಿ?
ಯಾಕೆ
ಎಲ್ಲಿ ಬೇಕಲ್ಲಿ ಕೊಚ್ಚ ಹಾಕ್ಬಿಡ್ಬೋದು. ಅವ್ರು ಕೇಳಲ್ಲ, ಯಾರು ಯಾರಿಲ್ಲ ಅಂತ ಕೊಚ್ಚ ಹಾಕ್ಬಿಡ್ತಾರ್ರಿ ಅವ್ರು, ಯಾರು ಕೇಳಂಗಿಲ್ಲ. ನಾವು ಮುಸ್ಲಿಮ್ಸ್ ನಮ್ದೇ ನಡಿಬೇಕು, ಎಲ್ಲಿ ಬೇಕಲ್ಲ ಲಾಂಗ್ ತಗೊಂಡ್ ಕೊಚ್ಚ ಹಾಕಿ ಇಲ್ಲೇ ಇಲ್ಲೇ ಗೊತ್ತ. ಯಾಕ ಹೊಟ್ಟಿ ಪಟ್ಟಿ ಇತ್ತಲ್ರಿ, ಕಡಿಬೋದಾಗಿತ್ತು. ಹಿಂಗ್ ಕೊಯ್ದು ಬಿಟ್ಟಾರ್ರಿ, ಇಷ್ಟೇ ಉಳತ್ ಹಿಂದ ಹಿಂದ್ ಹಿಂಗೆಲ್ಲ ಆಗ್ಬಿಟ್ಟೈತ್ರಿ, ಹಿಡ್ಕೊಳಕ್ ಸತ್ಗೆ ಬರ್ವಲ್ತು ಹೇಳ್ರಿ.
ಹಿಂಗ್ ಹಿಂಗ್ ಹಿಡ್ಕೊಳಕ್ ಹೋದ್ರ ಚಳ್ಳ ಹಿಂಗ ಹೋಗತ್ತ.
ಒಬ್ಬಾತ್ರಿ ನಮ್ ತಮ್ಮ.
ಹಿಂಗ ಒಂದರಿ ನನ್ನ ಮಗ, ಒಬ್ಬನ ಮಗ ರೀ ನಮಗೆ. ನಾವು ಮಣ್ಣು ಹಾಕ್ಬೇಕ್ರಿ ಅವ ನಮಗೆ, ನಾವು ಮಣ್ಣು ನಮಗೆ ಮಣ್ಣು ಹಾಕ್ಬೇಕ್ರಿ ಅವ.
ಊಟದ ಬಾಡಿಗೆ ನನ್ನ ಬಾಡಿಗೆ ಹಾಕ್ಬೇಕತ್ತಲ್ಲ, ನಾನೇ ಕೈಲಿ ಹಾಕ್ಬೇಕತ್ತಲ್ಲ.
ಒಬ್ಬನ ಮಗ.
ನನಗೆ ಯಾಕೆ ಅವನೇ ಹಾಕ್ತಾರೆ ಏನಿದೆ?
ಅದು ಮಸೂತಿ ಮುಂದೆ ಬೆಟ್ಟ ಬೆಳಕು ನಿನ್ನ ಏಳು ಗಂಟೆಗೆ.
ಬೆಳಗ್ಗೆ
ಹಾ, ಸಂಜೆ ಮುಂದೆ ಏಳು ಗಂಟೆಗೆ
ಸಂಜೆ ಅಲ್ಲ, ಸಾಯಂಕಾಲ
ಸಂಜೆ ಮುಂದೆ.
ರೀ, ಏಳು ಗಂಟೆಗೆ ರೀ.
ಏಳು ಗಂಟೆಗೆ, ಏಳು ಗಂಟೆಗೆ ಆಗಿದ್ದ ಘಟನೆ ಇದು.
ಯಾರು ಇಲ್ಲ ಪಲ್ಲ ಕೊಚ್ಚಕ್ಕೆ ಬಿಡು, ಎಲ್ಲಾರ ದೂರ ಅನ್ನಂಗಿಲ್ಲ.
ಯಾರು ಯಾರಿಲ್ಲ ಅಂದ್ರೆ ಮಸೀದಿ ಗದ್ದಲ ಇದೆ, ಮುಂದೆ ಅಂಗಡಿ ತೆಗೆದಿದ್ದಾವು, ಬಜಾರ್ ಅಡ್ಡಾಡ್ತಾರೆ ಜನ.
ಎಲ್ಲ ಅದಾರ್ರಿ, ಎಲ್ಲಾರ ಅದಾರ ಅವಾಗನ.
ಹಾ, ಒಬ್ರಿಗಾರ ಕರುಣೆ ಬೇಡ, ಒಬ್ರಿಗಾರ ಕರುಣೆ ಬೇಡ, ಅಷ್ಟು ಜನ ಇದ್ದಾರೆ, ಒಬ್ಬೊಬ್ರು ಬಿಡಿಸಲ್ಲ.
ಒಬ್ರಾರ ಬಿಡ್ಸಿಲ್ಲ,
ಏನ್ ಮಾಡ್ತಾರೆ
ಒಬ್ಬೊಬ್ರು ಬಿಡಿಸಿಲ್ರಿ.
ಅವ್ರ ಅದೇ ಓಣಿರಿ, ಅಲ್ಲೇ ಅದೇ ಜನ ಇರೋದ್ರಿ, ಅವ್ರ ಅವ್ರವ್ರ ಮಂದಿ ಅದಾರ್ರಿ.
ಎಲ್ಲರೂ
ಅಟ್ಲೀಸ್ಟ್ ನಮಾಜ್ ಮಾಡೋದ್ ಬಿಟ್ಟು ಯಾಕ್ ಹೊಡಿತೀರಿ, ಏನ್ ಹೋಗ್ಲಿ ಬಿಡ್ರಿ, ಎಲ್ಲಾರು ಲವ್ ಮಾಡ್ತಾರ, ನಮ್ಮ ಹುಡುಗಿ ಮಾಡೈತಿ ಅವನು ಮಾಡೈತಿ ಅಂತ ಹೇಳ್ಬೋದಾಗಿತ್ತಲ್ಲ.
ಎಲ್ಲಾರು ಅದಾರ್ರಿ. ಅಂತ ಬಿಡ್ಸಿಂಗಿಲ್ಲಲ್ರಿ ಅಂತ.
ನಮ್ಮ ಮನೆಗ್ ಕರ್ಕೊಂಬಂದ್ ಅವ್ನ ಎರಡೆರಡ್ ಚಪ್ಪಲ್ ತಂದ್ ಹೊಡೆದ್ ಬಿಟ್ಟು ಹೋಗ್ಬೋದಾಗಿತ್ತಲ್ಲ ಇಲ್ಲಿ. ಅದು ಬಿಟ್ಟು ಈ ತರ ಕತ್ಕೊಯ್ದಾಕಿ ಹೋಗಿ ನಮಾಜ್ ಮಾಡಿದ್ರೆ ಎಷ್ಟು ಹೊಟ್ಟೆಗೆ ಸಂಕಟ ಬೀಳುತ್ತೆ ಹೇಳ್ರಿ ನಮ್ಗೆ.
ನಾ ಜಳಕ
ಅದು ಕೇಸಿ ಕೂಡ ಟವಲ್ ಹಾಕಿ ಮಾಡಿದಾರೆ ಅವ್ರು.
ಐತ್ರಿ ಅಲ್ಲಿ ಹಣ.
ಏನಮ್ಮ?
ಮತ್ತೆ ಟವಲ್ ಟವಲ್ ಕೇಸಕ್ಲ ಟವಲ್ ಹಾಕ್ಬಿಟ್ಟು ಕಂಕು
ಇದು ಬೆಡ್ಶೀಟ್ ಬೆಡ್ಶೀಟ್ ಹೊಚ್ಚಿ
ಬೆಡ್ ಸೀಟ್ ಹಾಕಿ
ಒಯ್ದಿದ್ದಾರೆ ಬೆಡ್ಶೀಟ್ ಹಾಕಿ.
ಕೇಸರಿ ಕಲರ್ ಬೆಡ್ಶೀಟ್ ಹೊಚ್ಚಿ ಹೊಡೆದಾರ್ರಿ.
ಹೊಡೆದಾರ. ಹಿಂದೆ ಬಂದು ಹಾಕಿ ಹೊಡೆದಾರ.
ಹಿಂದಲಿದ್ದ ಹಾಕಿ ಬಂದು ಹೊಡೆದಾರ.
ಹಿಂದೆ
ದನ ದನ ಹೆಂಗ್ ತುಳಿತಾರ ಫಸ್ಟ್ ತುಳಿ ತುಳಿದಾರ ಸರ್.
ಏನ್ ಮಾಡ್ತೀವಿ ಹೇಳಿ ನಾವು?
ದನ ಹೆಂಗ್ ತುಳಿತಾರ ಆ ಟೈಪ್
ಕೈ ಹೊಡೆದಾರಪ್ಪಾಜಿ,
ನಾವೇನು ಮಾಡಕ್
ತುಳಿದಾರ ಸರ್.
ಹಿಂಗ್ ಬಿದ್ದಲ್ಲಿ ಇದು ಹೋಗೈತಿ, ಬರೋಳೋಗ್ಯವು ಹಿಂಗ ಹಿಂಗ ಹಿಂದೆ ಶಾಲ ಹಾಕಿ ಹೇಳ್ಬಿಟ್ಟಾರ
ಇದ್ರಾಗ ಹಿಡ್ಕೊಂಡನ್ರಿ ಅವ.
ಬಳ್ಳು
ನೋಡ್ರಿ.
ಹೊಡೆದು
ಆಮೇಲೆ ಮಾಲಕ್ ಬಿದ್ರು ಬಿಟ್ಟಿಲ್ಲ ಅಂತ ಬಾಯಿ ಬಿಟ್ಟಾರ.
ಮಲಕ್ ಬಿಟ್ರನ ಹೊಡೆದಾರ.
ಇಷ್ಟೇ ಹಿಂದ ಇಷ್ಟೇ ಗೋಣ್ ಹಿಡ್ದಿರೋದು ಅಷ್ಟೇ.
ಇದು ರೋಟ್ ಹೋಗ್ಬಿಟ್ಟತ್ ನೋಡ್ರಿ, ಒಂಚೂರು ಇರ್ತೈತಿ.
ಇಲ್ಲಾಂದ್ರೆ ಇನ್ನ ಸ್ವಲ್ಪ ಬರಸ್ ನೋಡಿರ್ತೀರಿ ಕಲಾಸ್ ರೀ.
ಹಿಂಗೆ ಎತ್ಕೊಂಡ್ ಹೋಗಕಿನಿ ಪೂರ್ತಿ ಗೋಣ್ ಹೋಗ್ತಿತ್ರಿ.
ಅದು ಎರಡು ಬೇರೆ ಬೇರೆನೇ ಆಗಿ ಹೋಗ್ತಿತ್ತು, ರುಂಡ ಬೇರೆ ದೇಹ ಬೇರೆ ಆಗ್ತಿತ್ತು.
ಇನ್ನೂ ಚಲೋ ಇರ್ತಿತ್ತು. ಅದು ಏನ್ರಿ ನೀನೇನು ತಿರ್ಗಾ ಹಿಂಗೆ ಎತ್ತಿಟ್ಟಿದ್ರೆ ನಾನು ಇದೇ ಬೇರೆ ಇರ್ತಿತ್ತು, ಇದು ಬೇರೆ ಇರ್ತಿತ್ತಪ್ಪ.
ಇಷ್ಟೇ ಹಿಡ್ದೈತ್ ನೋಡ್ರಿ.
ಅದನ್ನ ಇಟ್ಕೊಂಡನು ನಮಾಜ್ ಮಾಡ್ಯಾರ. ಇದ್ರಂತ ಗಟ್ಟ ಬೆಳಕೈತೆ, ಕತ್ಲಿಲ್ಲ ಕವಳಿಲ್ಲ ನಂಗ್ಲ, ಅಲ್ಲಿ ಮಂದಿ ಇಲ್ಲ ನಂಗ್ಲ, ಮಂದಿ ಎಲ್ಲಾರು ಅವ್ರ ಮಂದಿ ಅದಾರ. ಅಲ್ಲೇ ಐತೆ ಅಮ್ಮ ನಮಾಜ್ ಮಾಡ್ಯಾರ. ನಾ ಚಕ್ಕೆ ಚಕ್ಕೆ ಮಸೂತಿ ಮುಂದೆ ಎದ್ರಿಗೆ ಬೆಳಕು, ಕತ್ಲಿಲ್ಲ ಕವಳಿಲ್ಲ ಏನೇನಿಲ್ಲ.
ಇವತ್ತಿಗೆ ಸರ್ ನಿಮ್ ವಾಟ್ಸಪ್ ನಮ್ ತಮ್ಮನ್ ಚೆಕ್ ಮಾಡಿ ನೋಡ್ರಿ ಸರ್.
ಇದು
ಇವತ್ತಿಗೆ ನಿಮ್ ನಿಮ್ದೇ ಇದು ಇಟ್ಕೊಂಡ್ರಿ ಆಲ್ಪ್ಲಸ್ ನಿಮ್ದೇ.
ಇದನ್ನ ಇದನ್ನ ಇಟ್ಟನ್ರಿ.
ಎಲ್ಲಾರು ಒಣ ಸತಿ ಯತ್ನಾಳ್ ಸರ್ ಶಿಷ್ಯ, ಯತ್ನಾಳ್ ಸರ್ ಶಿಷ್ಯ ಅಂತಿದ್ರು ಇವತ್ತಿಗೆ.
ಎಲ್ಲಾರು ನಿಮ್ಮ ಹೆಸರು ಕರಿತಿದ್ದ ನನ್ನ ಮಗ್ಗ. ಇವ ಎದ್ರಾಗ್ಲ ಎದ್ರಾಗ್ಲಿ, ಇವ ಎದ್ರಾಗ್ಲಿ, ಇವ ಇವ ಯಾರು ನೋಡಿ ಎದ್ರಾಗ ಕೆಟ್ಟ ಎದ್ರೆ ಕ್ಯಾ ಎದ್ರಾಗ್ಲೇ ಎದ್ರಾಗ್ಲಿ.
ಪ್ರತಿಯೊಬ್ಬರು ಓಣ್ಯಾಗ ಎಲ್ಲ ಹೇಳ್ತಾರೆ. ಹ್ಮ್
ಅವ್ರ ತಲೆಗೆ ಐತ್ರಿ ಹಂಗ.
ಮತ್ತೆ ಹುಡುಗರು ಕೂಡ ಒಂದು ಎಲ್ಲರ ಚಡ್ಡಿ, ಎಲ್ಲ ಜಗತ್ ಚಂದ್ರ
ನಮಗೆ ಇಡೀ ಎಲ್ಲ ಜನಕ್ಕೆ ಒಳ್ಳೆಕದನ್ ಸರ್, ಬಾರಿ ಒಳ್ಳೆಕದನ. ಅವ್ರ ತಲೆ ಹಂಗೈತೆ ಸರ್.
ಓಣ್ಯಾಗ ಅದಾನಲ್ರಿ, ಓಣ್ಯಾಗ ಎಲ್ಲ ಯಾರ ಕೇಳ್ರಿ ತಂದೆ ತಾಯಿನ ಎಲ್ಲಾರು ಸಿದ್ಧ ಈಗಿದ್ದೆಲ್ಲ ಯಪ್ಪ ಈಗಿದ್ದೆಲ್ಲ
ಎಲ್ಲ ಜಗತ್ ಚಲೋ ಅಂತ ಸರ್. ಯಾರ್ಯಾರ ಒಂದ್ ಕಪ್ ಸಿಗ್ದಿಲ್ಲ ಇವತ್ತು ನಮ್ದು. ನಿಮ್ಮಂತ ದೊಡ್ಡ ತಲೆ ದುಡ್ದ ನಾವು ಅಂತಂತ ದುಡ್ಡು ನಮ್ಮ ಮಗ.
ದೊಡ್ಡ ದೊಡ್ಡರ ಕಡೆ ದುಡ್ದನ್ರಿ, ಸಣ್ಣ ಪುಟ್ಟ ದುಡ್ದಿಲ್ರಿ.
ಸರ್ ಇಲ್ಲಿ ನೋಡ್ರಿ.
ಯಾರು ಮಂತ್ರಿಗಳಾರು ಬಂದಿದ್ರಾ?
ಮೂರು ಬಂದ ಸರ್,
ಎಲ್ಲರೂ
ಹಾ, ಬಂದಿದ್ರಾ?
ಸೂರಜ್ ತಂಗಿ ಬಂದ ಸರ್.
ಎಲ್ಲರೂ ಬಂದ್ರು.
ಏನ್ ಹೇಳಿದ್ರು?
ನ್ಯಾಯ ಕೊಡಿಸ್ತೀವಮ್ಮ, ಅಳ್ಬೇಡ,
ಅಲ್ಲಿ ತೋರ್ಸು, ಅಲ್ಲಿ ಅಲ್ಲಿ ತೋರ್ಸು.
ಹೇಳಕ್ ಬಂದಿವಮ್ಮ ನಾವು, ನ್ಯಾಯ ಕೊಡಿಸ್ತೀವಿ ಅಂದ್ರೆ ಕೊಡಿಸ್ತೀವಿ ಅಂದಾರ್ರಿ. ಎಲ್ಲರೂ ಸೇರಿ ಕೊಡಿಸ್ರಿ ನನಗೆ.
ಬಿಡ ಬಿಡ.
ಯಾರು ಅವರು ಇವರು ಅಂತ
ಶಿಕ್ಷೆ ಆಗ್ಲೇಬೇಕು ಸರ್
ಅಲ್ಲ,
ನಾನು ಯಾರು
ಅವ್ರಿಗೆ.
ಮತ್ತೆ ಹೇಳಿದ್ರು.
ಅನ್ನಲ್ಲ.
ಇಲೆಕ್ಷನ್ ಆದ್ರೆ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು.
ನಂಗೆ ಎಲ್ಲರಿಗೆ ನನಗೇನು ಬೇಡ, ರೊಕ್ಕ ಬೇಡ, ರುಚಿ ಬೇಡ, ನನಗೆ ಒಂದು ರೂಪಾಯಿ ಬೇಡ.
ದುಡ್ಡು ಮುಖ್ಯ ಅಲ್ಲ, ಇನ್ನೊಂದು ಹುಡುಗ ನಮ್ಮ ಹಿಂದ್ ಹುಡುಗ ಯಾರಿಗೆ ಆಗಿರ್ಬಾರ್ದು ಈ ತರ.
ನನ್ನ ಮ ನನ್ನ ಮಗ್ಗ ಆದಂಥದ್ದು ಯಾರ ಮಕ್ಕಳಿಗೆ ಆಗ್ಬಾರ್ದು.
ಮಕ್ಕಳು ದುಡಿಯಕ್ ಹೋಗಿರ್ತಾರ, ತಾಯಿ ತಂದೆ ಕುಂತಿರ್ತಾರ ಮನ್ಯಾಗ, ಮಗ ಬರ್ತಾನ ಅಂತಂದು ಮಗನ ಹೆಣ ಬಂದಂದ್ರ ನಮ್ ಜೀವ ಏನ್ ಉಳಿತ ಸರ್?
ನನ್ನ ಮಗ್ಗ ಅಂತ ಆಗಿ ಹೋಗ್ಲಿ. ಏನ್ ಹೇಳ್ತೈತಿ
ಹಾ, ಇನ್ನೊಬ್ರು ನನ್ ಮ ನನ್ ಮನೆ ಮಕ್ಳಿದ್ರ ಆ ಮಕ್ಳು ಇದು ಪರಿಸ್ಥಿತಿ ಬರಬಾರ್ದು. ಈ ಇದೇ ಕೊನೆ ಆಗ್ಬೇಕು, ಇನ್ನು ಮುಂದೂ ಆಗ್ಬಾರ್ದು ಇದು.
ಬರ್ಬಾರ್ದ್ರಿ, ಇನ್ನೊಮ್ಮೆ ಆಗ್ಬಾರ್ದ್ರಿ, ಆಗ್ಬಾರ್ದು, ಯಾರಿಗೆ ಆಗ್ಬಾರ್ದ್ರಿ ಇದು. ನನ್ನ ಮಗ್ಗ ಒಬ್ಬವನಿಗೆ ಅಂತ ಆಗ್ಲಿ, ನಮ್ದು ಹೊಟ್ಟೆ ಉರಿತೈತಿ ಅಂತ ಎಲ್ಲ ತಂದೆ ತಾಯಿದು ಹಿಂಗ್ ಮಾಡಿ ಹೊಟ್ಟೆ ಉರಿಸ್ಬೇಡ್ರಿ ಅನ್ನೋದು ನಂಗೆ ಅಷ್ಟ.
ಮಾರ
ಎಲ್ಲರಿಗೆ ಆದಂತಲ್ಲ ನನ್ನ ಮಗ್ಗ ಆಗ್ಬಾರ್ದ್ರಿ, ಆಗ್ಬಾರ್ದ್ರಿ ಅಪ್ಪ.
ಅವನಿಗೆ ಎಷ್ಟು ವಯಸ್ಸು?
ಈಗ ಹತ್ತೊಂಬತ್ತು ವರ್ಷ
ಹತ್ತೊಂಬತ್ತು ವರ್ಷ.
ಎಷ್ಟು?
ಹತ್ತೊಂಬತ್ತು ವರ್ಷ.
ಏನ್ ಓದಿದೀಯಮ್ಮ? ಏಯ್ತಾ ಟೆಂತ್?
ಹತ್ತನೇ ಕ್ಲಾಸ್, ಹತ್ತನೇ ಕ್ಲಾಸ್. ಹ್ಞೂ
ಒಂದು ಅವನಿಗೆ ಶಿಕ್ಷೆ ಆಗೋ ತನಕ ನಾವು ಬಿಡಲ್ಲ.
ಅವಳಿಗೆ ಆಗ್ಬೇಕ್ರಿ.
ಅವ್ರಿಗೆ ಆಗ್ಬೇಕು ಸರ್.
ಹೇಳಿ ಸುಮ್ಕರ್, ಸುಮ್ಕರ್.
ಕೇಳಮ್ಮ, ಸುಮ್ಮನೆ ಕೇಳು. ನಾವು ಸುಮ್ಮನೆ ಬಂದು ಹೋಗಿ ಬಂದಿಲ್ಲ. ಅವನಿಗೆ ಶಿಕ್ಷೆ ಆಗೋ ತನಕ ನಾವು ಬಿಡಲ್ಲ. ಈಗ ಸದ್ಯಕ್ಕೆ ಜೈಲಲ್ಲಿದ್ದಾನೆ, ಶಿಕ್ಷೆ ಆಗತ್ತೆ, ಅಲ್ಲಿ ತನಕ ನಾವು ಬಿಡಲ್ಲ. ಇದು ಮೊದಲನೇದು. ಎರಡನೇದು, ಈ ರೀತಿ ಸರ್ಕಾರ ಆ ಕಡೆ ಗಮನ ಹರಿಸ್ಬೇಕು. ಈಗ ನೀವು ಹೇಳ್ರಿ, ನಮ್ಮ ಮನೆಗೆ ಒಬ್ಬನೇ ದುಡಿತಿದ್ದ, ಅವನಿಗೆ ಸಾಲ ಸೋಲ ಮಾಡೋ ಆಸೆ ಮಾಡ್ಕೊಂಡು ಏನೋ ಒಂದು ಕಷ್ಟ ದುಡ್ದಾನೆ ಅಂತ. ಈಗ ಮೂರು ಮೂರು ಜನ ಹೆಣ್ಮಕ್ಳು, ಏನಮ್ಮ ನಿಮಗೆ ಇದಕ್ಕೆ ಈ ಕಷ್ಟ ಸುಖ ಆಗೋದಕ್ಕೆ ದುಡ್ಡು ಬೇಕು. ಅವ್ರು ಕೊಡೋದು ಕೊಡೋದು ದಾನ ಕೊಡಲ್ಲ, ಯಾರು ಭಿಕ್ಷೆ ಕೊಡಲ್ಲ. ಈ ರೀತಿ ಕೇಳಮ್ಮ, ನಾನು ಹೇಳೋದು ಕೇಳು. ಅದು ಸರ್ಕಾರದಿಂದ ಒಂದು ನೌಕರಿ ಯಾರಿಗಾರು ಕೊಡಲೇಬೇಕು. ನಾವು ಆ ದಿಕ್ಕಲ್ಲಿ ಪ್ರಯತ್ನ ಮಾಡ್ತೀವಿ. ಇಡೀ ನಿಮ್ಮ ಇಡೀ ಮನೆಯವರೆಲ್ಲ ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡ್ರಿ, ಯಾರಿಗೆ ನೌಕರಿ ಕೊಡಬೇಕು ಅನ್ನೋದು ಒಂದು. ಪರಿಹಾರ ಕೊಡಬೇಕು, ಎಷ್ಟು ಕೊಡಬೇಕು ಏನು ಅಂತ. ಉದಾಹರಣೆಗೆ ಶಿವಮೊಗ್ಗದಲ್ಲಿ ಈ ವಾಲ್ಮೀಕಿ ಸಮಾಜದ ಅಭಿವೃದ್ಧಿ ನಿಗಮದಿಂದ ಅವ್ರ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ತೀರೋದ್ರು, ಅವರೇ ಆತ್ಮಹತ್ಯೆ ಮಾಡ್ಕೊಂಡಿದ್ದು. ಅವ್ರು ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟರು ಸರ್ಕಾರದಿಂದ. ಯಾಕೆಂದ್ರೆ ನೀವು ನಮ್ಗೆ ಏನೂ ಬೇಡ ಏನೂ ಬೇಡ ಅಂತಂದ್ರೆ ಅದೇ ಸಾಕು ಅವ್ರಿಗೆ, ಏನು ಬೇಡ ಅಂತ ಯಾರು ಹೇಳ್ತಾರೆ ಬಿಡು ಅಂತ. ಅವ್ರು ಕ ಕೊಡಬೇಕಾದ ಅವ್ರ ಕರ್ತವ್ಯ, ನಾವು ಕೊಡಿಸೋ ಪ್ರಯತ್ನ.